ಹೊಸ cinema ರಿಲೀಸ್ ಆಗಿದೆ, ಬನ್ನಿ ಹೋಗೋಣ.
ಹ್ಞೂ, ಖಂಡಿತ ಹೋಗೋಣ. ಸಿನಿಮಾಗಳು ಚೆನ್ನಾಗಿ ಬಂದರೆ ಚೆನ್ನಾಗಿದ್ದ ಸಿನಿಮಾಗಳಿಗೆ ಖಂಡಿತ ಹೋಗಬೇಕು. ಸುಮ್ಮನೆ ಪ್ರಚಾರ ಮಾಡಿದ್ರು, ಅವ್ರು ಬಂದು ಪ್ರಚಾರ ಮಾಡಿದ್ರು, ಸ್ಟಾರ್ ಡೈರೆಕ್ಟ್ರು ಅಂತ ನಾವು cinema ನೋಡೋಕ್ಕೆ ಜನ ಬರಲ್ಲ. cinema ಚೆನ್ನಾಗಿದೆ, ಜನ ಬಂದೇ ಬರ್ತಾರೆ. ಫಸ್ಟು cinema ಚೆನ್ನಾಗಿ ಮಾಡಬೇಕು, ಹೊಸ ಕಂಟೆಂಟ್ ವೈಸಲ್ಲಿ cinema ಮಾಡಬೇಕು.
ಆದರೆ ಕೆಲವೊಬ್ರು cinema ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ,
ಯಾವ ಥರ cinema ಸರಿ ಇಲ್ಲ ಅಂದರೆ?
ಏನೋ ಅವ್ರೇನೋ ನೋಡ್ಕೊಂಡು ಬಂದಿದ್ದಾರೆ, ಆ cinema ಅಷ್ಟೊಂದೇನು ನೋಡೋ ಹಾಗಿಲ್ಲ ಅಂತ ಒಂದು ನೆಗೆಟಿವ್ ಥರ ಕಮೆಂಟ್.
ಹ್ಞೂ, ಅಲ್ಲ, ಜನಗಳು ಏನು ಇದೆ ಅದನ್ನೇ ಹೇಳೋದು ತಾನೆ, ಇನ್ನು ಬೇರೆ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹಾಂ,
ಜನಗಳಿಗೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಾರೆ. ನೀವು 3 ವರ್ಷ ತಗೊಂಡು cinema ಮಾಡಿದ್ರು, 30 ವರ್ಷ ತಗೊಂಡು cinema ಮಾಡಿದ್ರು ಅಂತಲ್ಲ. ಜನಗಳಿಗೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಾರೆ, ಏನೂ ಮಾಡೋಕ್ಕಾಗಲ್ಲ. ನಾವು ಜನಗಳಿಗೆ ಇಷ್ಟ ಆದಂಗೆ cinema ಮಾಡಬೇಕಷ್ಟೇ.
ಅಂದರೆ ಇವಾಗ ನೀವು ಹೇಳೋ ಪ್ರಕಾರ ಯಾರಾದರೂ ಕಮೆಂಟ್ ಮಾಡಿದ್ರು ಅಂದರೆ ಅವ್ರನ್ನ ಆ ಕಮೆಂಟ್ ಕೇಳಿ ನಾವು ಇದಕ್ಕೆ ಥಿಯೇಟ್ರಿಗೆ ಹೋಗ್ಬಾರ್ದು ಅಂತನಾ?
ಅಲ್ಲ, ಹಂಗಲ್ಲ. ನಿಮ್ಗೆ ಈಗ ಕೆಲವರಿಗೆ ಕೆಲವು ಸಿನಿಮಾಗಳು ಇಷ್ಟ ಆಗ್ಬೋದು, ಕೆಲವು ಸಿನಿಮಾಗಳು ಇಷ್ಟ ಆಗದೇ ಇರ್ಬೋದು.
ಹಾಂ
ಕಮೆಂಟ್ ನೋಡಿ ಹೋಗಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು.
ಹಾಂ,
ಬಟ್ cinema ನಿಮಗೆ ಇಷ್ಟ ಆಗಿದ್ದ ನೋಡಿ, ಟೈಮ್ ಇದ್ದರೆ ನೋಡೋಕೆ ಹೋಗಿ.
ಓಕೆ.
ಅದು ಕೆಲವು ಏನಾದರೆ ಈಗ 10 ಕಮೆಂಟಲ್ಲಿ 8 ಕಮೆಂಟ್ ಕೆಟ್ಟದಾಗಿ ಬಂದರೆ ನೀವು cinema ಬಗ್ಗೆ ಯೋಚನೆ ಮಾಡಬೇಕಲ್ವ, cinema ಹೇಗಿದೆ ಅಂತ.
ಹಾಂ
ಅದರ ಮೇಲೆ ಜನ ಹೋಗೋದು ತಾನೆ.
ಹಾಂ ಹಾಂ
ಈಗ ಮೊನ್ನೆ ಮ್ಯಾಕ್ಸ್ ಬಂತು, ಚೆನ್ನಾಗಿತ್ತು, ಜನ ನೋಡಿದ್ರು.
ಹಾಂ, ಹ್ಞೂ
ಅದಕ್ಕಿಂತ ಹಿಂದೆ ಸಪ್ತಸಾಗರದ ಆಚೆ ಬಂತು, ಇನ್ನು ಅನೇಕ ಮೂವಿಗಳು ಬಂತು, ನೋಡಿದ್ದಾರೆ ಜನ.
ಹ್ಞೂ ಹಾಂ. cinema ರಿಲೀಸ್ ಆದರೆ ಎಲ್ಲರೂ ಹೋಗ್ತಾರೆ ಬಿಡಿ. ಇವಾಗ ಸಣ್ಣ ಪುಟ್ಟ ಹೊಸ cinema ರಿಲೀಸ್ ಆದರೆ. ಹಾಂ
ಅದೊಂದು ಅದೇ ಪ್ರಾಬ್ಲಮ್ ಇದೆ. ಏನಂದರೆ, ಒಂದು ಆ ಸಿನಿಮಾಗಳು, ಸಣ್ಣ ಪುಟ್ಟ ಸಿನಿಮಾಗಳು ಜನಗಳಿಗೆ ತಲುಪದೇ ಸಮಸ್ಯೆ ಆಗ್ತಾ ಇದೆ, ಅದಂತೂ ನಿಜ.
ಹಾಂ
ಕಂಟೆಂಟ್ ವೈಸ್ ಸಿನಿಮಾಗಳು ಕೆಲವು, ಕಳೆದ ವರ್ಷದ ಕೆಲವು ಸಿನಿಮಾಗಳು ಜನಗಳಿಗೆ ತಲುಪಿಲ್ಲ. ಅದು ಶಾಕಾಹಾರಿ ಆಗಿರ್ಬೋದು, ಇನ್ನು ಬ್ಲಿಂಕ್ ಆಗಿರ್ಬೋದು.
ಹಾಂ ಹ್ಞೂ
ಈ ಸಿನಿಮಾಗಳು ಸ್ವಲ್ಪ ಜನಗಳಿಗೆ ತಲುಪಬೇಕಿತ್ತು ಅಂತ ಅನಿಸುತ್ತೆ. ಅದಕ್ಕೆ ಕಾರಣ ಏನಂದರೆ ಥಿಯೇಟ್ರ್ ಸಿಗಲ್ಲ ಅವರಿಗೆ.
ಹಾಂ
ಥಿಯೇಟ್ರ್ ಸಿಗುವ ಒಂದು ಪ್ರಯತ್ನ ವಾಣಿಜ್ಯ ಮಂಡಳಿ, ಇನ್ಯಾವುದೋ ಅವರು ಅದಕ್ಕೆ ಸಂಬಂಧಪಟ್ಟವರು ಮಾಡಬೇಕು.
ಹ್ಞೂ.
ಒಳ್ಳೆ ಸಿನಿಮಾಗಳು ಬಂದಾಗ. ಅದು ಮಾಡದೇ ಇದ್ದಾಗ ಜನ ಏನು ಮಾಡ್ತಾರೆ, ಎಲ್ಲೋ ಹುಡ್ಕೊಂಡು ಹೋಗ್ತಾರೆ. ಅವರು ಎಲ್ಲೋ ಹತ್ತಿರ ಇದ್ದಲ್ಲಿ ನೋಡ್ತಾರೆ. ಹತ್ತಿರ
ಅಂದರೆ ಇವಾಗ ನೀವು ಹೇಳಿದ್ರಿ ಬ್ಲಿಂಕು ಅಂತ ಹೇಳಿ, ಮಾಂಸಾಹಾರ ಶಾಕಾಹಾರಿ ಮತ್ತು ಬ್ಲಿಂಕು.
ಶಾಕಾಹಾರಿ
ನೀವು ಹೇಳಿದ ಮೇಲೆ ನಮಗೆ ಗೊತ್ತಾಯಿತು, ನಾವು ಅವನ್ನೆಲ್ಲೂ ನೋಡೇ ಇಲ್ಲಲ್ಲ. ಅಂದರೆ ಪ್ರಚಾರ ಏನು ಸರಿ ಮಾಡಿಲ್ವ ಅವರು, ಹೆಂಗೆ?
ಅದೇ ಪ್ರಚಾರ ಮಾಡಿಲ್ಲ, ಪ್ರಚಾರಕ್ಕೆ ಅವರಿಗೆ ಸಹಕಾರ ಸಿಗದೇ ಇರ್ಬೋದು, ಅದು ಆರ್ಥಿಕ ಸಮಸ್ಯೆಗಳು ಆಗಿರ್ಬೋದು, ಅಥವಾ ಥಿಯೇಟ್ರ್ ಸಿಕ್ಕಿಲ್ಲ.
ಹ್ಞೂ
ಮುಖ್ಯವಾಗಿ ಥಿಯೇಟ್ರ್ ಸಿಕ್ಕಿದರೆ ಒಂದಷ್ಟು ಜನ ನೋಡುವಂಥ ಪ್ರಯತ್ನ ಆಗ್ತಿತ್ತು.
ಹ್ಞೂ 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 ಓಕೆ.
ಅಂಥ ಸಿನಿಮಾಗಳು ಬಂದಾಗ ಥಿಯೇಟ್ರ್ ಸಿಗುವಂಥ ಪ್ರಯತ್ನ ಆಗಬೇಕು, ಸಂಬಂಧಪಟ್ಟರು ಮಾಡಬೇಕು.
ಹಾಂ ಹ್ಞೂ
ಒಳ್ಳೆ cinema ಬಂದಾಗ ಅದನ್ನು ಜನಗಳು ಮಾಡೋಕ್ಕಾಗಲ್ಲ. ಜನ ಹೋಗಿ ನೋಡ್ಬೋದು ಹೊರತು ಪ್ರಚಾರ ಮಾಡ್ಬೋದು, ಸೋಷಿಯಲ್ ಮೀಡಿಯಲ್ಲಿ ಮಾಡ್ತಾರೆ.
ಓಕೆ.
ಅವರಿಗೆ ತಲುಪಿಲ್ಲ ಅಂದಮೇಲೆ cinema ಸಕ್ಸಸ್ ಆಗೋದು ಹೇಗೆ?
ಹಾಂ ಹಾಂ ಓಕೆ.